ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? ಓಡಿಸಿ. ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು. ಯಾವನು ಕಾಲಿಡಬಾರ್ದು ಇಲ್ಲಿ. ನಾವು ಹೆಲಿಕಾಪ್ಟರ್ ಕೂಡ ತರಿಸ್ತೀನಿ, ನನ್ಗೆ ಕೆಪಾಸಿಟಿ ಇದೆ.
ಬಿಗ್ ಬಾಸ್ ವಕೀಲ್ ಸಾಬ್ ಸಿಕ್ಕಾಪಟ್ಟೆ ಸುದ್ದಿ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ನಲ್ಲಿ ಏನ್ ಸುದ್ದಿ ಸುದ್ದಿ ಒಂದು ವಾರ ಆಗ್ಲಿಲ್ಲ, ಆಗ್ಲೇ ಬಿಗ್ ಬಾಸ್ ಇಂದ ನಾನು ಹೊರಗಡೆ ಹೋಗ್ತೀನಿ, ಇಲ್ಲಿ ನಾನು ಮುಖವಾಡ ಕಳಿಸ್ತೀನಿ, ಹಾಗ್ ಮಾಡ್ತೀನಿ, ಹೀಗ್ ಮಾಡ್ತೀನಿ, ಬಿಗ್ ಬಾಸ್ ಸ್ಥಳಕ್ಕೆ ಹೆಲಿಕಾಪ್ಟರ್ ಬರುತ್ತೆ, ಅಷ್ಟು ಶಕ್ತಿ ನನ್ನ ಹತ್ರ ಇದೆ ಅಂತ ಹೇಳದಂತ ಯಾವ್ದೋ ಒಂದು ಪ್ರೋಮೋ ನೋಡಿದೆ. ಇವೆಲ್ಲ ಡ್ರಾಮಾಗಳು. ಇದರ ಮಧ್ಯೆ ಇದೇ ವಕೀಲ್ ಸಾಬ್ ಜಗದೀಶ್ ಕುಮಾರ್, KN Jagadish Kumar ಅವರ ದಾಖಲೆಯೇ ನಕಲಿ, PUC marks ಕಾರ್ಡೇ ನಕಲಿ. PUC marks ಕಾರ್ಡನ್ನು ನಕಲಿ ಮಾಡಿ ಏನು ವಕೀಲಿಕೆ ಓದಿ LLB ಮಾಡಿ, ಆ LLBಯಿಂದ ನಾನೊಬ್ಬ ವಕೀಲ್ ಸಾಬ್ ಅಂತ ಹೇಳ್ಕೊಂಡು ಇಲ್ಲಿ ಕರ್ನಾಟಕದಲ್ಲಿ ಎಲ್ಲರಿಗೂ ಕಣ್ಣಿಗೆ ಮಣ್ಣೆರಚ್ತಿದ್ರಲ್ಲ, ರವಿ ಚನ್ನಣ್ಣನವರ ವಿಚಾರದಲ್ಲಿ ನಾನು ವಕೀಲ್ ಸಾಬ್ ವಕೀಲ್ ಸಾಬ್ ಅಂತ ಎಲ್ಲ ನಾಟಕ ಮಾಡಿ ಕೊನೆಗೆ ಏನೇನೋ ಆಗಿ ಜೈಲಿಗೆ ಹೋಗಿ ವಾಪಸ್ ಬಂದು ಇಲ್ಲಿಂದ ಚೀಮಾರಿ ಹಾಕಿಸ್ಕೊಂಡ್ಮೇಲೆ ಅಲ್ಲಿ ದೆಹಲಿಯ ಬಾರ್ ಕೌನ್ಸಿಲ್ನವರು ಒಂದು ಲೆಟರನ್ನು ಬಿಡುಗಡೆ ಮಾಡಿದ್ದಾರೆ. ಈ ವ್ಯಕ್ತಿಯ PUC marks card ನಕಲಿ ಅಂತ ಸಾಬೀತಾಗಿದೆ, ಆದ್ದರಿಂದ ಇವರ ಏನು ಬಾರ್ ಕೌನ್ಸಿಲಲ್ಲಿದ್ದಂತಹ ಏನು ಡಿಗ್ರಿ ಸರ್ಟಿಫಿಕೇಟ್ ಎಲ್ಲವೂ ಸಹ ರದ್ದು ಮಾಡಿದ್ದೇವೆ. PUC marks ಕಾರ್ಡೇ ರದ್ದಾಗಿರೋದು, ನಕಲಿ ಆಗಿರೋದ್ರಿಂದ ಎಲ್ಲ LLB ಇರ್ಬೋದು ಎಲ್ಲವೂ ಸಹ ರದ್ದಾಗಿದೆ ಅಂತೇಳಿ ಒಂದು ಅಧಿಕೃತವಾದಂತಹ ಒಂದು ನೋಟಿಸನ್ನು ಕಳಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ಕಣ್ಣು ಮುಂದೆ ಇದೆ ಎಂತೆಂತಹ ಮೋಸ ಮಾಡ್ತಾರೆ, ಎಂತೆಂತಹ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಆದರೂ ಸಹ ನಮ್ಮ ಜನಗಳಿಗೆ ಬುದ್ಧಿನೇ ಬರೋದಿಲ್ಲ. ಯಾತಕ್ಕೋಸ್ಕರ ಈ ದೇಶ ಪ್ರಜಾಪ್ರಭುತ್ವ ದೇಶ ಯಾತಕ್ಕೋಸ್ಕರ ಸ್ವತಂತ್ರವಾಯ್ತು ಅನ್ನೋದೇ ಗೊತ್ತಿಲ್ಲ ಜನರಿಗೆ. ಡ್ರಾಮಾ ಮಾಡಿಕೊಂಡು ಮೋಸ ಮಾಡಿಕೊಂಡು ಈ ಜನರನ್ನ ನಂಬಿಸ್ತಾ ಇರೋರ್ನ ಜನ ಮಾಡ್ತಾರೆ, ಚೀಮಾರಿ ಹಾಕೋಲ್ಲ ಜನ. ರಾಜಕಾರಣಿಗಳನ್ನು ಚೀಮಾರಿ ಆಗ್ತಾ ಇಲ್ಲ, ಭ್ರಷ್ಟ ಅಧಿಕಾರಿಗಳನ್ನು ಚೀಮಾರಿ ಆಗ್ತಾ ಇಲ್ಲ, ಇಲ್ಲಿ ಇಂತಹ ದಾರಿ ತಪ್ಪುತ್ತಾ ಇರುವಂತವ್ರನ್ನೂ ಚೀಮಾರಿ ಆಗ್ತಾ ಇಲ್ಲ, ಇಂಥವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಂತಹ ಮಾಧ್ಯಮಗಳಿಗೂ ಚೀಮಾರಿ ಹಾಕೋರಿಲ್ಲ. ಬಿಗ್ ಬಾಸ್ ಅಲ್ಲಿ ಹಾಗಂದ್ರು ಈಗಂದ್ರು, ನಾನು ಬಿಗ್ ಬಾಸ್ ಅನ್ನ ಸ್ಟಾಪ್ ಮಾಡಿಸ್ಬಿಡ್ತೀನಿ, ಕರ್ನಾಟಕದಲ್ಲಿ ಹೆಂಗ್ ಬಿಗ್ ಬಾಸ್ ನಡೆಸ್ಬಿಡ್ತಾರೆ ನೋಡಬಿಡೋಣ, ನಾನು ಎಕ್ಸ್ಪೋಸ್ ಮಾಡ್ತೀನಿ, ಹಾಗೆ ಹೇಗೆ ಅಂತ ಯಾವ್ದಾವ್ದೋ ಪ್ರೋಮೋಗಳನ್ನ ಬಿಡ್ತಾ ಇದ್ದಾರೆ. ಅದನ್ನೇ ದೊಡ್ಡ ಸುದ್ದಿ ಅಂತೇಳಿ ಎಲ್ಲಾ ಮಾಧ್ಯಮಗಳು ಹಾಕೊಂಡು ಹೊಡಿತಾ ಇದ್ದಾರೆ. ಎಂತಹ ಹೀನಾಯ ಸ್ಥಿತಿಗೆ ನಮ್ಮ ರಾಜ್ಯ ಬಂದಿದೆ. XCM ಏನ್ ಸೆಕ್ಸ್ ಸಿಡಿ ಐತೆ ನನ್ನ ಹತ್ರ, ಹಾಗೆ ಹೀಗೆ ನಂದಿ ಬೆಟ್ಟ, ಆಂಧ್ರ ಪ್ರದೇಶದ ಮಾಡೆಲ್ಗಳು, ಸಿನಿಮಾ ನಟರುಗಳು ಅಂತೆಲ್ಲ ಹೇಳ್ದ ವ್ಯಕ್ತಿ ಯಾವುದು ಹೊರಗಡೆ ತರಲಿಲ್ಲ.
ಅದಾದ್ಮೇಲೆ ದರ್ಶನ್ ಹೆಸರು ಬಳಸ್ಕೊಂಡು ಮತ್ತೇನೋ ಮಾಡ್ಲಿಕ್ಕೆ ಹೋದ ವ್ಯಕ್ತಿ, ಬಿಡಿಸ್ಕೊಂಡ್ ಬರ್ತೀನಿ ಅಂತ ಯಾವುದು ಮಾಡಲಿಲ್ಲ. ಪೊಲೀಸರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋದ ವ್ಯಕ್ತಿ ಏನೂ ಮಾಡಲಿಲ್ಲ. ಆ ಟೋಲ್ಗೆ ಹೋಗ್ಬಿಟ್ಟು ಆ ಟೋಲ್ನವನಿಗೆ ನೀನು ಆಂಧ್ರದವನು, ನೀನು ನಡಿ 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 ಅಂತೇಳಿ ಒಂದು ವಿಡಿಯೋ ವೈರಲ್ ಮಾಡಿ ಒಂದಷ್ಟು ವ್ಯೂಸ್ ಮಾಡ್ಕೊಂಡು ಯೂಟ್ಯೂಬ್ನವರು ಲಾಭ ಮಾಡ್ಕೊಂಡ್ರೆ ಹೊರತು ಇದರಿಂದ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇದೆಯಾ ಹೊರತು ಸತ್ಯ, ನ್ಯಾಯ, ನೀತಿ ಯಾವುದೂ ಬೇಕಾಗಿಲ್ಲ. ಇವತ್ತು ಬಿಗ್ ಬಾಸ್ ಒಳಗಡೆ ಹೋಗೋದಕ್ಕೆ ಏನೆಲ್ಲ ನಾಟಕ ಮಾಡ್ದ ಈ ವ್ಯಕ್ತಿ, ಏನೆಲ್ಲ ನಾಟಕ ಮಾಡ್ದ. ಪ್ರಶ್ನೆ ಮಾಡ್ಬೇಕಲ್ಲ, ಯಾರಾದರೂ ಪ್ರಶ್ನೆ ಮಾಡ್ಬೇಕಲ್ಲ. ಏನೋ ಒಂದು ಒಳ್ಳೇದು ಮಾಡ್ತಾನೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಒಬ್ಬ ವಕೀಲನಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಕಾನೂನನ್ನು ತಿಳ್ಕೊಂಡಿದ್ದಾರೆ, ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಏನೋ ಒಂದು ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಡಿದ್ರೆ ತಾನು ಓದಿರುವಂತಹ ಸರ್ಟಿಫಿಕೇಟೇ ನಕಲಿ ಅಂತಂದಾಗ ಈ ವ್ಯಕ್ತಿ ಮತ್ತೇನು ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಅಲ್ವಾ? ವಿಚಾರ ಮಾಡ್ಬೇಕು ನಾವು. ದೆಹಲಿಯ ಬಾರ್ ಕೌನ್ಸಿಲ್ನವರು ಕಳಿಸಿರುವಂತಹ ಲೆಟರ್ ಇದೆ ನೋಡ್ರಿ, ಅಲ್ಲಿ ಸ್ಪಷ್ಟವಾಗಿ ಬರೀತಾರೆ, KN Jagadish ಅವರ ವಿರುದ್ಧ ಒಂದು ದೂರು ಬಂದಿತ್ತು. ಈ ದೂರನ್ನ ತನಿಖೆ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಇವರ PUC marks ಕಾರ್ಡೇ ನಕಲಿ, ನಕಲಿ ಮಾರ್ಕ್ಸ್ ಕಾರ್ಡನ್ನು ಸೃಷ್ಟಿ ಮಾಡಿ LLB ಮಾಡಿದ್ದಾರೆ ಇವರು. ಅದರಿಂದ ಅದೇ ನಕಲಿ ಅಂದಮೇಲೆ LLB certificate ನಕಲಿ, ಇವರ ಪದವಿಯನ್ನ ರದ್ದುಗೊಳಿಸಿದ್ದೇವೆ ಅಂತೇಳಿ ಬಾರ್ ಕೌನ್ಸಿಲ್ ಅವರು ಹೇಳ್ತಾರೆ ಅಂತಂದಾಗ ಈ ವ್ಯಕ್ತಿ ಮಾಡಿರುವಂತಹ ಎಷ್ಟು ದೊಡ್ಡ ತಪ್ಪು, ಎಂತಹ ಘೋರ ಅಪರಾಧ ಇದು. ಇದಕ್ಕೆ ಶಿಕ್ಷೆ ಇಲ್ವಾ? ಇವ್ರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ವಾ? ಊರಿಗೆಲ್ಲ ಉಪದೇಶ ಹೇಳಿ ಒಲೆ ಕುಡಿಯೋ ನೀರಲ್ಲಿ ಏನೋ ಹುಚ್ಚೆ ಒಯ್ದ್ರಂತೆ, ಈ ರೀತಿ ಆಗೋಯ್ತು ಈ ವ್ಯಕ್ತಿಯ ಕತೆ. ಡ್ರಾಮಾ ಮಾಡಿ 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 ಜನರನ್ನ ತಾನು ಏನೋ ಮಾಡ್ತೀನಿ, ಸರ್ಕಾರವನ್ನೇ ಶೇಕ್ ಮಾಡ್ಬಿಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳುವಂಥ ವ್ಯಕ್ತಿ ಈ ರೀತಿಯಾದಂಥ ಫೇಕ್ ಸರ್ಟಿಫಿಕೇಟ್ಗಳನ್ನು ಮಾಡ್ಕೊಂಡಿದ್ದಾರಲ್ಲ. ಪ್ರಶ್ನಿಸಬೇಕಾದಂತಹ ಜನರಿಗೆ ಸತ್ಯ ಹೇಳಬೇಕಾದಂತಹ ಮಾಧ್ಯಮಗಳು ಆ ವ್ಯಕ್ತಿಯ ವಿಡಿಯೋಗಳನ್ನು ಇಟ್ಕೊಂಡು ವ್ಯೂಸ್ಗೋಸ್ಕರವಾಗಿ ಆ ವ್ಯಕ್ತಿಯ ವಿಡಿಯೋಗಳನ್ನ ಇಟ್ಕೊಂಡು ಪ್ರಸಾರ ಮಾಡ್ತಾ ಇರೋದನ್ನು ನೋಡಿದ್ರೆ ನಾವು ಯಾವ ಸ್ಥಿತಿಯಲ್ಲಿದ್ದೀವಿ, ನಾವು ಯಾವ ಸ್ಥಿತಿಯಲ್ಲಿದ್ದೀವಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ ರೀ, ಪ್ರಜೆಗಳೇ ಪ್ರಭುಗಳು. ನಾವು ಪ್ರಶ್ನೆ ಮಾಡ್ದೆ ಹೋದ್ರೆ ಪ್ರಜಾಪ್ರಭುತ್ವ ಅನ್ನೋ ಪದಕ್ಕೆ ಅರ್ಥ ಇರೋದಿಲ್ಲ. ಇಡೀ ಇಡೀ ವಿಶ್ವದಲ್ಲಿ ಭಾರತ ದೇಶ ಅತಿ ದೊಡ್ಡದಾದಂತಹ ಡೆಮೋಕ್ರಸಿ ಇರುವಂತಹ ದೇಶ. ಇಂತಹ ದೇಶದಲ್ಲಿ ಈ ರೀತಿಯಾಗಿ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನ ನಾವು ಕೇಳ್ದ ಹೋದ್ರೆ ನಿಜಕ್ಕೂ ತಾನೊಬ್ಬ ವಕೀಲ್ ಸಾಬ್ ವಕೀಲ್ ಸಾಬ್ ಅಂತ ಹೇಳ್ಕೊಂಡು ಡ್ರಾಮಾ ಮಾಡಿದಂತಹ ಜಗದೀಶ್ ಕುಮಾರ್ ಅವರ ಮುಖವಾಡ ಬಯಲಾಗಿದೆ. ಬಿಗ್ ಬಾಸ್ನವರು ನಾಟಕ ಮಾಡ್ತಾ ಇದ್ದಾರೆ, ಈ ವ್ಯಕ್ತಿನ ಕಳ್ಸೋದಿಲ್ಲ, ಅಷ್ಟು ಸುಲಭವಾಗಿ ಕಳ್ಸೋದಿಲ್ಲ ಹೊರಗಡೆ. ಅವ್ನಿಗೇನೋ ಒಂದು ಹೇಳ್ಬಿಟ್ಟು ಶನಿವಾರ ಏನೋ ಬರ್ತಾರಲ್ಲ ಸುದೀಪ್ ಅವ್ರು ಬಂದು ಏನೇನೋ ಮಾತಾಡ್ತಾರಲ್ಲ, ಮಾತಾಡ್ಬಿಟ್ಟು ಸಾರಿ ಅಂತ ಕೇಳಿಸ್ಕೊಂಡು ಅಲ್ಲೇ ಉಳ್ಸ್ಕೊಳಕ್ಕೆ ಅವ್ರಿಗೆ TRP ಬೇಕಲ್ಲ.
ಇಂತಹ ಹುಚ್ಚುತನಗಳ ತಾನೆ, ಹುಚ್ಚುತನದಿಂದ ತಾನೇ ಬಿಗ್ ಬಾಸ್ ನಡೀತಾ ಇರೋದು, ಪ್ರಾಮಾಣಿಕವಾಗಿ ನಡೆಯುತ್ತಲ್ವಲ್ಲ. ಇದು ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯ ಮತ್ತು ದ್ರೋಹ. ಇಡೀ ಶಿಕ್ಷಣ ವ್ಯವಸ್ಥೆಗೆ ಮೋಸ ಮಾಡಿರುವಂತಹ ಜಗದೀಶ್, ಆ ವ್ಯಕ್ತಿ ಜನರನ್ನ ನಂಬಿಸಿ ಮೋಸ ಮಾಡಿದಾರಲ್ಲ, ಆ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಬೇಕಲ್ಲ. ದೆಹಲಿಯ ಬಾರ್ ಕೌನ್ಸಿಲ್ ಅವರು ಕಳಿಸಿರುವಂತಹ ಆ ಲೆಟರ್ ಮೇಲೆ ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕಲ್ಲ, ಪಾಠ ಆಗ್ಬೇಕಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಕೆಲಸ ಮಾಡ್ತಾ ಇದೆ, ಪ್ರಶ್ನಿಸುವಂತಹ ಕೆಲಸ ಮಾಡ್ತಾ ಇದೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ನಕಲಿ ಮಾರ್ಕ್ಸ್ ಕಾರ್ಡನ್ನು ಸೃಷ್ಟಿ ಮಾಡಿ LLB ಮಾಡಿದ್ದಾರೆ ಇವರು. ಅದರಿಂದ ಅದೇ ನಕಲಿ ಅಂದಮೇಲೆ LLB certificate ನಕಲಿ, ಇವರ ಪದವಿಯನ್ನು ರದ್ದುಗೊಳಿಸಿದ್ದೇವೆ ಅಂತೇಳಿ ಬಾರ್ ಕೌನ್ಸಿಲ್ ಅವರು ಹೇಳ್ತಾರೆ ಅಂತಂದಾಗ ಈ ವ್ಯಕ್ತಿ ಮಾಡಿರುವಂಥ ಎಷ್ಟು ದೊಡ್ಡ ತಪ್ಪು, ಎಂತಹ ಘೋರ ಅಪರಾಧ ಇದು. ಇದಕ್ಕೆ ಶಿಕ್ಷೆ ಇಲ್ವಾ? ಇವ್ರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ವಾ? ಊರಿಗೆಲ್ಲ ಉಪದೇಶ ಹೇಳಿ ಒಲೆ ಕುಡಿಯೋ ನೀರಲ್ಲಿ ಏನೋ ಹುಚ್ಚೆ ಒಯ್ದ್ರಂತೆ, ಈ ರೀತಿ ಆಗೋಯ್ತು ಈ ವ್ಯಕ್ತಿಯ ಕತೆ. ಡ್ರಾಮಾ ಮಾಡಿ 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 ಜನರನ್ನ ತಾನು ಏನೋ ಮಾಡ್ತೀನಿ, ಸರ್ಕಾರವನ್ನೇ ಶೇಕ್ ಮಾಡ್ಬಿಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳುವಂಥ ವ್ಯಕ್ತಿ ಈ ರೀತಿಯಾದಂಥ ಫೇಕ್ ಸರ್ಟಿಫಿಕೇಟ್ಗಳನ್ನು ಮಾಡ್ಕೊಂಡಿದ್ದಾರಲ್ಲ. ಪ್ರಶ್ನಿಸಬೇಕಾದಂತಹ ಜನರಿಗೆ ಸತ್ಯ ಹೇಳಬೇಕಾದಂತಹ ಮಾಧ್ಯಮಗಳು ಆ ವ್ಯಕ್ತಿಯ ವಿಡಿಯೋಗಳನ್ನು ಇಟ್ಕೊಂಡು ವ್ಯೂಸ್ಗೋಸ್ಕರವಾಗಿ ಆ ವ್ಯಕ್ತಿಯ ವಿಡಿಯೋಗಳನ್ನ ಇಟ್ಕೊಂಡು ಪ್ರಸಾರ ಮಾಡ್ತಾ ಇರೋದನ್ನು ನೋಡಿದ್ರೆ ನಾವು ಯಾವ ಸ್ಥಿತಿಯಲ್ಲಿದ್ದೀವಿ, ನಾವು ಯಾವ ಸ್ಥಿತಿಯಲ್ಲಿದ್ದೀವಿ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ ರೀ, ಪ್ರಜೆಗಳೇ ಪ್ರಭುಗಳು. ನಾವು ಪ್ರಶ್ನೆ ಮಾಡ್ದೆ ಹೋದ್ರೆ ಪ್ರಜಾಪ್ರಭುತ್ವ ಅನ್ನೋ ಪದಕ್ಕೆ ಅರ್ಥ ಇರೋದಿಲ್ಲ. ಇಡೀ ಇಡೀ ವಿಶ್ವದಲ್ಲಿ ಭಾರತ ದೇಶ ಅತಿ ದೊಡ್ಡದಾದಂಥ ಡೆಮೋಕ್ರಸಿ ಇರುವಂತಹ ದೇಶ. ಇಂತಹ ದೇಶದಲ್ಲಿ ಈ ರೀತಿಯಾಗಿ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನ ನಾವು ಕೇಳ್ದ ಹೋದ್ರೆ ನಿಜಕ್ಕೂ ತಾನೊಬ್ಬ ವಕೀಲ್ ಸಾಬ್ ವಕೀಲ್ ಸಾಬ್ ಅಂತ ಹೇಳ್ಕೊಂಡು ಡ್ರಾಮಾ ಮಾಡಿದಂತಹ ಜಗದೀಶ್ ಕುಮಾರ್ ಅವರ ಮುಖವಾಡ ಬಯಲಾಗಿದೆ. ಬಿಗ್ ಬಾಸ್ನವರು ನಾಟಕ ಮಾಡ್ತಾ ಇದ್ದಾರೆ, ಈ ವ್ಯಕ್ತಿನ ಕಳ್ಸೋದಿಲ್ಲ, ಅಷ್ಟು ಸುಲಭವಾಗಿ ಕಳ್ಸೋದಿಲ್ಲ ಹೊರಗಡೆ. ಅವ್ನಿಗೇನೋ ಒಂದು ಹೇಳ್ಬಿಟ್ಟು ಶನಿವಾರ ಏನೋ ಬರ್ತಾರಲ್ಲ, ಸುದೀಪ್ ಅವ್ರು ಬಂದು ಏನೇನೋ ಮಾತಾಡ್ತಾರಲ್ಲ, ಮಾತಾಡ್ಬಿಟ್ಟು ಸಾರಿ ಅಂತ ಕೇಳಿಸ್ಕೊಂಡು ಅಲ್ಲೇ ಉಳ್ಸ್ಕೊಳಕ್ಕೆ ಅವ್ರಿಗೆ TRP ಬೇಕಲ್ಲ.